ತಿ ವರ್ಷ ಔರು ಸ್ಮರ್ಸಕೊಳ್ಳಿಕೋಸ್ಕರ ಬಾಬಾ ಸಾಹೇಬ್ ಬಂಬೆಡ್ ಕರುಬರ ಪ್ರತಿಮಿಗೆ ಮೂಗಿದ हाराಕಿ ಉಸ್ಪರ್ ಚೆನೆ ಮಾಡಿ ಔರು ಗುರು ಸ್ಥಕ್ತಿ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ ಈ ವರ್ಷನೂ ಕೂಡ ನಾನು ಮಾದೇವಪ್ಪನವರು ಪ್ರಿಯಾಂಕಾ ಇನ್ನು ಅನೇಕ ಜನ ಈಸ್ಟರ್ ಕಂಟ್ರಿ ಅವರು ನಮ್ಮ ಕಂಟ್ರಿಗಳೆಲ್ಲ ಸೇರಿ ಇವತ್ತು ಗೌರವ್ ಅವರ ಸಂಸ್ಥಕ್ಕೆ ಗೌರವ ಸಲ್ಲತಕ್ಕಂತ ಕೆಲಸವನ್ನು ಮಾಡಿದ್ವಿ ಬಾಬಾಸೇಬಾ ಬೆಳ್ಕರು 1956 ಡಿಸೆಂಬರ್ 1 ರಂದು ಆಗಿರೋದು ಅಲ್ವಾ ಅಲ್ಹಾಕು ದಿನೋನ್ನೆ ಔರ್ ನಪ್ರದೀಜರ್ ವಡನಾ ದಿನ ಅಂತ ಹೇಳಿ ನಾವು 23 ತಾರೀಖು ರಾತ್ರಿ ಬುಕ್ ಮಾಡ್ವಿ ಬಹಳ ಅಲ್ಪ ಕಾಲ ಅವರಿದ್ದು ಇನ್ನು ದೀರ್ಘವಾಗಿ ಬದುಕಬಹುದಾಗಿತ್ತು ತಮ್ಮ ಬದುಕಲ್ಲ ಸಾಮಾಜಿಕ ಹೋರಾಟದಲ್ಲಿ ಸಮಾಜದ ಪರಿವರ್ತನೆಗಾಗಿ ಪ್ರಯತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬೇಕಾದಂಥ ಮತ್ತು ನಮ್ಮ ಸಾಮಾಜಿಕ ಬದುಕಿಗೆ ಅಗತ್ಯವಾದಂಥ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದರು ಇವತ್ತು ಕೂಡ ಜಗತ್ತಿನಲ್ಲಿ ಒಂದು ಶ್ರೇಷ್ಠ ಲಿಖಿತ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಿದ್ರು ಒಂದು ಸಂವಿಧಾನ ಅದರ ಶ್ರೇಷ್ಠತೆ ಗೊತ್ತಾಗಬೇಕಾದ್ರೆ ಅದು ಒಳ್ಳೆಯವ್ರ ಕೈಲಿ ಅನುಷ್ಠಾನ ಆದಾಗ ಮಾತ್ರ ಸಂವಿಧಾನದ ಶ್ರೇಷ್ಠತೆ ಗೊತ್ತಾಗ್ತದೆ ಕೆಟ್ಟವ್ರ ಕೈಲಿ ಇದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು ಮತ್ತು ದೇಶದ ಜನರಿಗೆ ಎಚ್ಚರಿಕೆ ಕೊಟ್ಟಿದ್ರು ಸಮಾಜದಲ್ಲಿ ಎಲ್ಲರ ಜನರಿಗೂ ಕೂಡ ಸಮಾನ ಅವಕಾಶಗಳು ಬರೀ ಅಂಬೇಡ್ಕರ್ ಅವರು ದಲಿತರಿಗೋಸ್ಕರ ಕೆಲಸ ಮಾಡಲಿಲ್ಲ ಸಮಾಜದಲ್ಲಿರ್ತಕ್ಕಂಥ ಅಸಮಾನಕತೆಗೆ ಒಳಪಟ್ಟಿರ್ತಕ್ಕಂಥ ಅವಕಾಶಗಳ ವಂಚಿತವಾಗಿರ್ತಕ್ಕಂಥ ಶೋಷಣೆಗೆ ಅನ್ಯಾಯಕ್ಕೆ ಒಳಪಟ್ಟಿರ್ತಕ್ಕಂಥ ದೌರ್ಜನ್ಯಗಳಿಗೂ ಎಲ್ಲ ಜನರ ಪರವಾಗಿ ಕೆಲಸ ಮಾಡಿದ್ರು ಸೊ ಹಾಗಾಗಿ ಅವರು ಸಮಾಜದಲ್ಲಿ ಸಮಾನತೆಯ ಸಮಾಜ ಬಯಸಿದ್ರು ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು ಸಮಾನತೆಯ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದನ್ನ ಬಹಳ ಸ್ಪಷ್ಟವಾಗಿ ಮಾಡಿದ್ರು ನಮ್ಮ ಕೂಡ ಅದನ್ನೇ ಹೇಳೋದು ಸಂವಿಧಾನದ ದೇವ ದೇಶಗಳು ಕೂಡ ಅದನ್ನೇ ಇರ್ತಕ್ಕಂಥದ್ದು ಆಶಯಗಳು ಕೂಡ ಅದೇ ಇರತಕ್ಕಂಥದ್ದು ಸೊ ಅವರು ಏನು ಹೇಳ್ತಾ ಇದ್ರು ಅಂತಂದ್ರೆ ಸಂವಿಧಾನದಿಂದ ಅನುಕೂಲ ಪಡ್ಕೊಂಡಿರ್ತಕ್ಕಂಥವ್ರು ಕೂಡ ಅವರ ಸೋದರ ಜನಾಂಗಕ್ಕೆ ಅಸಮಾನತೆಯನ್ನು ನಡೀತಕ್ಕಂಥ ಜನಾಂಗಕ್ಕೆ ಸಹಾಯ ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಸಂವಿಧಾನ ಸಂವಿಧಾನ ಈಗ ಬಹಳ ಜನ ಸಂವಿಧಾನನ ವಿರೋಧ ಮಾಡ್ತಾರೆ ನಮ್ಮ ದೇಶ ಸಂಸ್ಕೃತಿಯ ದೇಶ ಬಹುತ್ವದ ದೇಶ ಅನೇಕ ಧರ್ಮಗಳಿದ್ದಾವೆ ಅನೇಕ ಜಾತಿಗಳಿದ್ದಾವೆ ಅನೇಕ ಭಾಷೆಗಳಿದ್ದಾವೆ ಇದಕ್ಕೆ ಯೋಗ್ಯವಾದಂಥ ಸಂವಿಧಾನವನ್ನು ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಧರ್ಮಗಳು ಕೂಡ ಸಮಾನ ಎಲ್ಲ ಜಾತಿಗಳು ಕೂಡ ಸಮಾನ ಸೊ ಮನು ಧರ್ಮಕ್ಕೆ ಬಹಳ ಒತ್ತನ್ನ ಅಲ್ಲ ಮಾನವ ಧರ್ಮಕ್ಕೆ ಬಹಳ ಒತ್ತನ್ನು ಕೊಟ್ಟಿದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವೆಲ್ಲ ಕೂಡ ಮನುಷ್ಯರಾಗಿರ್ಬೇಕು ಜಾತಿ ವ್ಯವಸ್ಥೆ ಇರೋದರಿಂದ ಯಾವ್ಯಾವ್ದೋ ಜಾತಿಯಲ್ಲಿ ಹುಟ್ಟಿರ್ತೀವಿ ಮೂಲಭೂತವಾಗಿ ನಾವೆಲ್ಲ ಮನುಷ್ಯರು ಪರಸ್ಪರ ಪ್ರೀತಿಸಬೇಕೇ ಹೊರತು ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕೆ ಹೊರತು ಯಾವ ಕಾರಣಕ್ಕೂ ಕೂಡ ದ್ವೇಷಿಸಬೇಕು ಮನುಷ್ಯ ಮನುಷ್ಯನನ್ನು ಯೋಚಿಸಬಾರ ಸೊ ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಅವರ ಅವರ ಸಂದರ್ಭದಲ್ಲಿ ಬದುಕಿದ್ರು ಇಡೀ ಬದುಕು ಅವರದು ಹೋರಾಟದ ಬದುಕು ಸಾಮಾಜಿಕ ಹೋರಾಟದ ಬದುಕು ಅದಕ್ಕೆ ಬಸವಣ್ಣವರ ಹತ್ರ ಬುದ್ಧರ ಹತ್ರ ಈ ದೇಶದಲ್ಲಿ ಸಮಾನತೆಗೆ ಹೋರಾಟ ಮಾಡಿದಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮನೆಗೆ ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ ಯಾಕಂದರೆ ಅವರು ನಾನು ಸಮಾನತೆ ತರಲಿಕ್ಕೋಸ್ಕರ ಜಾತಿ ವ್ಯವಸ್ಥೆ ಹೋಗ್ಲಿಕ್ಕೋಸ್ಕರ ಹೋರಾಟ ಮಾಡಿದೆ ನಾನು ಜಾತಿ ವ್ಯವಸ್ಥೆ ಇದ್ದದ್ರಿಂದ ಹಿಂದುವಾಗಿ ಹುಟ್ಟಿದ್ದೀನಿ ಆದರೆ ಹಿಂದುವಾಗ ಸಾಯಿಲ್ಲ ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳೋದು ಹಿಂದುವಾಗಿ ಹುಟ್ಟಿದ್ದೀನಿ ಹಿಂದೂ ಹಿಂದುವಾಗಿ ಸಾಯಿದ್ದಾರೆ ಅಂಥೇಳಿ ನಮ್ಮ ದೇಶದಲ್ಲಿದ್ದಂಥ ಇನ್ನೊಂದು ಧರ್ಮ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ ಸ್ವೀಕಾರ ಮಾಡಿ ಭಾಳ ದಿನಗಳ ಕಾಲ ಇರಲಿಲ್ಲ ಅವರು ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಹದಿನೈದು ತಾರೀಕು ನಮ್ಮನ್ನೆಲ್ಲ ಸೊ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸ್ಮರಿಸ್ಕೊಂಡು ಅವರು ಸಂವಿಧಾನ ಏನು ಕೊಟ್ಟಿದ್ದಾರೆ ಈ ದೇಶಕ್ಕೆ ಮತ್ತೆ ಯಾವುದಕ್ಕೋಸ್ಕರ ಹೋರಾಟ ಮಾಡಿದ್ರು ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡತಕ್ಕಂಥದ್ದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಆ ರೀತಿ ನಮ್ಮ ಸರ್ಕಾರ ಸಂವಿಧಾನದ ರಕ್ಷಣೆ ಮಾಡ್ತಕ್ಕಂಥ ಪ್ರಜಾಪ್ರಭುತ್ವ ರಕ್ಷಣೆ ಮಾಡ್ತಕ್ಕಂಥ ಸಮಾನತೆ ತರ್ತಕ್ಕಂಥ ಎಲ್ರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಕ್ಕಂಥ ಪ್ರಯತ್ನ

ಇದನ್ನು ಕೂಡ ವಿಚಾರ ಮಾಡ್ತೀನಿ ನಾನು ಅದು ನಮ್ಮ ಔಷಧಿಯಿಂದ ಮಾಡಿದೆಯಾ ಅಥವಾ ಡಾಕ್ಟ್ರಿಂದ ಆಪರೇಷನ್ ಮಾಡೋದ್ರಿಂದ ಸತ್ತಿದಾರ ಇನ್ಯಾವುದೇ ಕಾರಣದಿಂದ ಸತ್ತಿದಾರ ಅಂತ ನೋಡ್ತೀನಿ ಯಾರು ಕರೀತಾರ ಅವರೇ ಆಂಟಿನ್ಯಾಶಿನ ಬಾಬಾ ಸಾಹೇಬ್ ರಾಹುಲ್ ಗಾಂಧಿ ಅವರು ಒಬ್ಬ ಮಹಾನ್ ದೇಶಭಕ್ತ ದೇಶದಲ್ಲಿ ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು ಅಂತೇಳಿ ಹೋರಾಟ ಮಾಡ್ತಾ ವ್ಯಕ್ತಿ ಸಂವಿಧಾನ ರಕ್ಷಣೆ ಆಗ್ಬೇಕು ಅಂತೇಳಿ ಪ್ರಜಾಪ್ರಭುತ್ವ ರಕ್ಷಣೆ ಆಗಬೇಕು ಅಂತಕ್ಕಂಥ ವ್ಯಕ್ತಿ ಅಂಥ ವ್ಯಕ್ತಿಯನ್ನ ದೇಶದ್ರೋಹಿ ಅಂತ ಕರೆದ್ರೆ ಯಾರು ಕರೀತಾರ ಅವರೇ ದೇಶದ Yeah.